ನಮಸ್ಕಾರ ವೀಕ್ಷಕರೇ. ಜನರನ್ನ ಕಣ್ಣೀರಿಟ್ಟು ಭಾವುಕರನ್ನಾಗಿ ಮಾಡಿ ಫುಲ್ ಪ್ರಚಾರ ತಗೊಂಡು ಒಲಿಂಪಿಕ್ಸ್ ಫೈನಲ್ನಲ್ಲಿ ಗೋಲ್ಮಾಲ್ ಮಾಡಿ ಸೋತು ಕೊನೆಗೆ ಕಾಂಗ್ರೆಸ್ ಸೇರಿರೋ ವಿನೇಶ್ ಫೋಗತ್ ಬಗ್ಗೆ ಸದ್ಯ ಭಾರತೀಯರಿಗೆ ಒಳ್ಳೆ ಅಭಿಪ್ರಾಯ ಇಲ್ಲ. ಆದ್ರೆ ಹರಿಯಾಣ ಚುನಾವಣೆಯಲ್ಲಿ ಗೆಲ್ಲೋ ಕನಸು ಕಾಣ್ತಾ ಇರೋ ವಿನೇಶ್ಗೆ ಮೋದಿ ಸರಿಯಾದ ಟಕ್ಕರ್ ಕೊಟ್ಟಿದ್ದಾರೆ. ಆಕೆ ವಿರುದ್ಧ ಬಿಜೆಪಿ ಕಣಕ್ಕಿಳಿಸಿರೋ ಅಭ್ಯರ್ಥಿ ಫುಲ್ ಸ್ಟ್ರಾಂಗ್ ಆಗಿದ್ದಾರೆ. ಅವರಿಗೆ ಹೋಲಿಸಿದ್ರೆ ವಿನೇಶ್ ಯಾವ ರೀತಿಯಲ್ಲೂ ಸರಿಸಮ ಇಲ್ಲ ಅಂತಲೇ ವ್ಯಾಖ್ಯಾನ ಮಾಡಲಾಗ್ತಾ ಇದೆ. ಇನ್ನೊಂದೆಡೆ ವಿನೇಶ್ ಭಾರತಕ್ಕೆ ಮಾಡಿದ ನಷ್ಟಗಳ ಬಗ್ಗೆ ಚರ್ಚೆ ಜೋರಾಗ್ತಾ ಇದ್ರೆ ಮೋದಿ ಸರ್ಕಾರದ ವಿರುದ್ಧ ಮತ್ತೊಂದು ಆರೋಪ ಮಾಡಿದ್ದಾಳೆ ವಿನೇಶ್. ಈ ಮಧ್ಯೆ ರೆಸ್ಲರ್ ನಾಟಕ ಮಂಡಳಿಯ ಸೂತ್ರಧಾರನೇ ಬಜರಂಗ್ ಪುನಿಯಾ ಅನ್ನೋ ಆರೋಪ ಕೇಳಿ ಬಂದಿದ್ದು, ಆತನ ಹೇಳಿಕೆ ವಿರುದ್ಧ ಸಂದೀಪ್ ಫೋಗತ್ ಗುಡುಗಿದ್ದಾರೆ. ಇನ್ನೊಂದೆಡೆ ಹರಿಯಾಣ ಗೆಲ್ಲೋ ಕನಸು ಕಾಣ್ತಾ ಇದ್ದ ಕಾಂಗ್ರೆಸ್ಗೆ ದೊಡ್ಡ ಶಾಕ್ ಸಿಕ್ಕಿದೆ. ಹಾಗಿದ್ರೆ ವಿನೇಶ್ ಕತೆ ಏನು, ಆಕೆ ಬಗ್ಗೆ ಜನ ಹೇಳ್ತಾ ಇರೋದೇನು, ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಅಯ್ಯಯ್ಯೋ ಅನ್ಯಾಯ ಅಂತ ದೆಹಲಿಯಲ್ಲಿ ಕಣ್ಣೀರಿಟ್ಟ ರೆಸ್ಲರ್ ತಂಡಕ್ಕೆ ವಿನೇಶ್ ಕ್ಯಾಪ್ಟನ್ ಆಗಿರ್ಬೋದು. ಆದರೆ ಈಗ ಕಾಂಗ್ರೆಸ್ನಿಂದ ಜುಲಾನಾ ಕ್ಷೇತ್ರದಲ್ಲಿ ಟಿಕೆಟ್ ಗಿಟ್ಟಿಸಿಕೊಂಡ ಆಕೆಗೆ ರಿಯಲ್ ಕ್ಯಾಪ್ಟನ್ ಎದುರಾಗ್ತಾ ಇದ್ದಾರೆ. ಬಿಜೆಪಿ ಹೈಕಮಾಂಡ್ ಅಳೆದು ತೂಗಿ ವಿನೇಶ್ ಅನ್ನ ಮಣಿಸೋದಕ್ಕೆ ಭರ್ಜರಿ ಕ್ಯಾಂಡಿಡೇಟ್ ಅನ್ನ ಕಣಕ್ಕಿಳಿಸಿದೆ. ಅವರ ಹೆಸರು ಕ್ಯಾಪ್ಟನ್ ಯೋಗೇಶ್ ಬೈರಾಗಿ ಅಂತ. ಏರ್ ಇಂಡಿಯಾದ ಮಾಜಿ ಪೈಲಟ್. ಇವರು ಕೇವಲ ಪೈಲಟ್ ಮಾತ್ರ ಅಲ್ಲ, ಅವರ ಹಿಸ್ಟರಿಯೇ ರೋಚಕವಾಗಿದೆ. ಮೂವತ್ತೈದು ವರ್ಷ ವಯಸ್ಸಿನ ಯೋಗೇಶ್ ಹಲವು ತುರ್ತು ಸಂದರ್ಭಗಳಲ್ಲಿ ದೇಶ ಸೇವೆ ಮಾಡಿದ್ದಾರೆ. ಚೆನ್ನೈನಲ್ಲಿ ಭೀಕರ ಪ್ರವಾಹ ಉಂಟಾಗಿದ್ದಾಗ ಅಲ್ಲಿನ ರಕ್ಷಣಾ ಕಾರ್ಯಾಚರಣೆಯಲ್ಲಿ ಭಾಗಿಯಾಗಿದ್ರು. ಕೊರೋನಾ ಟೈಮ್ನಲ್ಲಿ ವಿದೇಶದಲ್ಲಿ ಸಿಲುಕಿದ್ದ ಭಾರತೀಯ ಮೂಲದವರು ಮುಂದೆ ಏನಪ್ಪಾ ಕತೆ ಅಂತ ಯೋಚಿಸ್ತಾ ಇದ್ರು. ಆಗ ಭಾರತ ಸರ್ಕಾರ ವಂದೇ ಭಾರತ್ ಮಿಷನ್ ಅನ್ನ ಕೈಗೊಂಡು ಸ್ಪೆಷಲ್ ಫ್ಲೈಟ್ಗಳ ಮೂಲಕ ಭಾರತೀಯರನ್ನ ತಾಯಿ ನೆಲಕ್ಕೆ ಕರ್ಕೊಂಡು ಬಂದಿತ್ತು. ಆ ಆಪರೇಷನ್ ಅಲ್ಲೂ ಕೂಡ ಭಾಗಿಯಾಗಿದ್ರು ಯೋಗೇಶ್ ಬೈರಾಗಿ. ಈಗ ಬಿಜೆಪಿಯಿಂದ ಜುಲಾನಾ ಕ್ಷೇತ್ರದ ಟಿಕೆಟ್ ಪಡೆದು ಲೇಡಿ ಫೈಟರ್ ವಿರುದ್ಧ ಕಣಕ್ಕಿಳಿದಿದ್ದಾರೆ. ಬರೀ ಇದಿಷ್ಟೇ ಅಲ್ಲದೆ ಹರಿಯಾಣ ಬಿಜೆಪಿಯಲ್ಲಿ ಯೋಗೇಶ್ ವರ್ಚಸ್ಸು ದೊಡ್ಡದಿದೆ. ಹರಿಯಾಣ ಬಿಜೆಪಿ ಯೂತ್ ವಿಂಗ್ನ ವೈಸ್ ಪ್ರೆಸಿಡೆಂಟ್ ಆಗಿರೋ ಯೋಗೇಶ್ ಬಿಜೆಪಿ ಸ್ಪೋರ್ಟ್ಸ್ ಸೆಲ್ನ ಕೋ ಕನ್ವೇನರ್ ಕೂಡ ಹೌದು. ಯುವ ಸಮೂಹವನ್ನ ದೊಡ್ಡ ಮಟ್ಟದಲ್ಲಿ ಅವರು ಸೆಳೆದಿದ್ದು ವಿನೇಶ್ಗೆ ಗೆಲುವು ಈಸಿ ಇಲ್ಲ ಅನ್ನೋ ಟಾಕ್ ಶುರುವಾಗಿದೆ. ಆದ್ರೆ ಮಾಸ್ಟರ್ ಸ್ಟ್ರೋಕ್ ಕೊಡೋದರ ಜೊತೆಗೆ ಇಲ್ಲಿ ಬಿಜೆಪಿ ದೊಡ್ಡ ರಿಸ್ಕ್ ಅನ್ನು ಕೂಡ ತೆಗೆದುಕೊಂಡಿದೆ. ಅದೇನಂದ್ರೆ ಜುಲಾನಾ ಕ್ಷೇತ್ರದಲ್ಲಿ ಜಾಟ್ ಸಮುದಾಯದ ಮತದಾರರು ಸಿಂಹ ಪಾಲಿದ್ದಾರೆ. ಆದ್ರೆ ಯೋಗೇಶ್ ಹಿಂದುಳಿದ ಸಮುದಾಯದವರು. ಇದು ವರ್ಕ್ ಆಗುತ್ತಾ ಇಲ್ವಾ ಅನ್ನೋ ಅನುಮಾನ ಶುರುವಾಗಿದೆ. ಆದ್ರೆ ಈಗ ಜನರ ಮುಂದೆ ಪ್ರಖ್ಯಾತಿ ವರ್ಸಸ್ ಕುಖ್ಯಾತಿ ಪಡೆದವರಿದ್ದಾರೆ. ವಿನೇಶ್ ಕಣ್ಣೀರಿಟ್ಟು ಸುಳ್ಳು ಹೇಳಿ ಸಿಕ್ಕಿಬಿದ್ದಿದ್ದಾರೆ. ಆದ್ರೆ ಯೋಗೇಶ್ಗೆ ದೇಶ ಸೇವೆಯ ಹಿನ್ನೆಲೆ ಇದೆ. ಜನ ಯಾವ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕುತೂಹಲವನ್ನ ಕೆರಳಿಸ್ತಾ ಇದೆ. ಆದ್ರೆ ಇಲ್ಲಿ ವಿನೇಶ್ಗೆ ಪ್ಲಸ್ ಆಗೋ ಹಲವು ವಿಚಾರಗಳಿವೆ. ಅದೇನಂದ್ರೆ ಕಾಂಗ್ರೆಸ್ ದುಡ್ಡಲ್ಲಿ ಆಟ ಆಡುತ್ತೆ, ಜೊತೆಗೆ ಜನರನ್ನ ಎಮೋಷನಲ್ ಮಾಡಿ ವೋಟ್ ಪಡೆಯುತ್ತೆ. ಹೆಂಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕರ ರಿಸಲ್ಟ್ ಏನಾಯ್ತು ಅನ್ನೋದನ್ನ ದೇಶ ನೋಡಿದೆ. ಕಾಟಾಕಟ್ಗೆ ಮಾರು ಹೋಗಿರೋ ಜನತೆ ಬೇರೆ ಯಾವುದನ್ನೂ ಒಪ್ಪೋದಕ್ಕೆ ತಯಾರಿಲ್ಲ. ಕರ್ನಾಟಕ ಎಲೆಕ್ಷನ್ ವಿನ್ ಬಳಿಕ ಎಲ್ಲಾ ವಿಧಾನಸಭೆಗಳಲ್ಲೂ ಕಾಂಗ್ರೆಸ್ ಗ್ಯಾರಂಟಿ ಮೂಲಕವೇ ಗೆಲ್ತಾ ಇದೆ.
ಒಂದು ಕಡೆ ಜನರಿಗೆ ಆಫರ್, ಇನ್ನೊಂದು ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಆಕೆ ಕಣ್ಣೀರು ಹಾಕೋ ವಿಡಿಯೋಗಳು, ಕತೆ ಕವನ ಬರೆಯೋ ಭಾರತ ವಿರೋಧಿ ಭಾರತೀಯರು, ಇವರೆಲ್ಲರನ್ನ ಬಳಸ್ಕೊಂಡು ವಿನೇಶ್ರನ್ನ ಗೆಲ್ಲಿಸಬಹುದು ಅಂತ ಹೇಳಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ವಿನೇಶ್ ನೀಡ್ತಾ ಇರೋ ಹೇಳಿಕೆಗಳು ಆಕೆ ಮೇಲೆ ಇನ್ನಷ್ಟು ಅಸಮಾಧಾನ ಉಂಟಾಗೋ ಹಾಗೆ ಮಾಡ್ತಾ ಇದೆ. ವಿನೇಶ್ ಹೇಳೋ ಪ್ರಕಾರ ಆಕೆ ಚಿನ್ನದ ಪದಕ ಗೆದ್ರೆ ಅದು ಭಾರತದ ಪದಕ ಎನಿಸ್ಕೊಳ್ಳುತ್ತೆ, ಆದ್ರೆ ಬಿಜೆಪಿಯವರು ಇದು ವಿನೇಶ್ ಪದಕ ಮಾತ್ರ ಅನ್ನೋ ಹಾಗೆ ಯೋಚಿಸ್ತಾ ಇದ್ರು ಅಂತ ಹೇಳಿದ್ದಾಳೆ. ಈ ಹೇಳಿಕೆ ಬಂದಿದ್ದೇ ತಡ ಸಾಕಷ್ಟು ಜನರು ಆಕೆ ವಿರುದ್ಧ ದನಿ ಏರಿಸ್ತಾ ಇದ್ದಾರೆ. ಯಾಕಂದ್ರೆ ಆಕೆಯ ಸ್ಪೋರ್ಟ್ಸ್ ಕೆರಿಯರ್ಗೆ ಹಣ ಸುರಿದಿರೋದೇ ಭಾರತ ಸರ್ಕಾರ. ಈ ಕುರಿತಂತೆ ಒಂದಷ್ಟು ಮಾಹಿತಿಗಳು ಕೂಡ ರಿವೀಲ್ ಆಗ್ತಾ ಇದೆ. ಅದೇನಂದ್ರೆ ಆಕೆಯ ತರಬೇತಿಗೆ ಮೋದಿ ಸರ್ಕಾರ ಮಾಡಿದ್ದ ಖರ್ಚು ಆರು ಕೋಟಿ ರೂಪಾಯಿ. ಆಕೆಯ ಆಯ್ಕೆಯಂತೆಯೇ ಖಾಸಗಿ ಕೋಚ್ ಹಾಗೂ ಡಯಟಿಷಿಯನ್ ನೇಮಿಸಿದ್ದು ಕೂಡ ಮೋದಿ ಸರ್ಕಾರದ ಹಣದಲ್ಲಿ. ಕೇಂದ್ರ ಸರ್ಕಾರದ ಹಣದಲ್ಲೇ ಆಕೆ ಫಿಸಿಯೋಥೆರಪಿ ಎಕ್ಸ್ಪರ್ಟ್ ಅನ್ನ ಆಯ್ಕೆ ಮಾಡಿಕೊಂಡಿದ್ದು. ಆಕೆಯ ಆಯ್ಕೆಗೆ ತಕ್ಕಂತೆ ಮೋದಿ ಸರ್ಕಾರದ ಹಣದಲ್ಲಿ ಹಂಗೇರಿ ದೇಶದ ರಾಜಧಾನಿ ಬುಡಾಪೆಸ್ಟ್ನಲ್ಲಿ ನಲವತ್ತು ದಿನಗಳ ಟ್ರೈನಿಂಗ್ ಅನ್ನ ಕೊಡಿಸಲಾಗಿತ್ತು. ನಕಲಿ ತೂಕದ ವಿಚಾರಕ್ಕೆ ಅನರ್ಹತೆ ಆದಾಗ ಮೋದಿ ಸರ್ಕಾರ ಆಕೆಗೆ ದಕ್ಕಬೇಕಿದ್ದ ಚಿನ್ನಕ್ಕಾಗಿ ಆಕೆಯ ಪರವಾಗಿ ಭಾರತದ ಖ್ಯಾತ ವಕೀಲರಾಗಿರೋ ಹರೀಶ್ ಸಾಳ್ವೆ ಅವರನ್ನ ನೇಮಿಸಿದೆ. ಇಷ್ಟೆಲ್ಲ ಮಾಡಿದ್ರೂ ಮತ್ತೆ ಮೋದಿ ಸರ್ಕಾರದ ವಿರುದ್ಧ ಮೇಲಿಂದ ಮೇಲೆ ಆರೋಪ ಮಾಡ್ತಾ ಇದ್ದಾಳೆ ವಿನೇಶ್. ಅಲ್ಲದೆ ಈ ಆರೋಪಗಳು ಇಷ್ಟಕ್ಕೆ ಮುಗಿಯೋದಿಲ್ಲ. ಕಾಂಗ್ರೆಸ್ ಸೇರ್ಪಡೆ ಬಳಿಕ ಆಕೆ ನೀಡ್ತಾ ಇರೋ ಸಂದರ್ಶನಗಳಲ್ಲಿ ಮತ್ತಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾಳೆ. ಭಾರತದಿಂದ ಲಾಯರ್ ನೇಮಕ ಮಾಡಿದ್ರು, ಅದಕ್ಕಿಂತ ಮುಂಚೆ ನಾನೇ ಕೇಸ್ ಹಾಕಿದ್ದೆ, ನಾನೊಬ್ಬಳೇ ಈ ಸಂಬಂಧ ಹೋರಾಟ ಮಾಡ್ತಾ ಇರೋದು, ಕೇಂದ್ರದಿಂದ ಯಾರು ಸಹಾಯ ಮಾಡ್ತಾ ಇಲ್ಲ ಅನ್ನೋದನ್ನ ಮತ್ತೆ ಮತ್ತೆ ಹೇಳ್ತಾ ಇದ್ದಾಳೆ. ಅಲ್ಲದೆ ಈಕೆ ಆರೋಪ ಮಾಡಿದ್ರಿಂದಲೇ ಬ್ರಿಜ್ಭೂಷಣ್ ಅವರನ್ನ ಕೆಳಕ್ಕಿಳಿಸಿ ಆ ಸ್ಥಾನಕ್ಕೆ ಸಂಜಯ್ ಸಿಂಗ್ ಅವರನ್ನ ನೇಮಿಸಲಾಯಿತು. ಕಾಂಗ್ರೆಸ್ ಸೇರಿದ್ದ ವಿನೇಶ್ಗೆ ಸಂಜಯ್ ಸಿಂಗ್ ದೇಶದ್ರೋಹದ ಕೆಲಸ ಅಂತ ಹೇಳಿದ್ರು. ಈಗ ವಿನೇಶ್ ಸಂಜಯ್ ಸಿಂಗ್ ಬರೀ ಹೆಸರಿಗಷ್ಟೇ ಅಧ್ಯಕ್ಷ, ಇನ್ನೂ ಅದನ್ನ ಹ್ಯಾಂಡಲ್ ಮಾಡ್ತಾ ಇರೋದು ಬ್ರಿಜ್ಭೂಷಣ್ ಸಿಂಗ್ ಅಂತ ಆರೋಪ ಮಾಡಿದ್ದಾಳೆ. ಇನ್ನು ಕಾಂಗ್ರೆಸ್ ಸೇರಿರೋ ಜೋಶ್ನಲ್ಲಿ ನಾನೊಬ್ಬ ರಾಜಕಾರಣಿ ಅನ್ನೋ ಖುಷಿಯಲ್ಲಿರೋ ವಿನೇಶ್ಗೆ ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ ಅನ್ಸುತ್ತೆ. ಅತ್ತು ಕರೆದು ಅನುಕಂಪ ಗಿಟ್ಟಿಸಿಕೊಂಡಿದ್ದೇನೋ ಸರಿ, ಆದ್ರೆ ಈಗ ಹಳ್ಳಿಯಲ್ಲಿರೋ ರೈತರು ಕೂಡ ವಿನೇಶ್ಗೆ ಬೈತಾ ಇದ್ದಾರೆ. ಹರಿಯಾಣದಲ್ಲಿ ವಿನೇಶ್ ಸ್ಪರ್ಧೆ ಮಾಡ್ತಾ ಇರೋ ಕ್ಷೇತ್ರದ ರೈತರೊಬ್ಬರು ನಮಗೆ ಒಲಿಂಪಿಕ್ಗೆ ಹೋಗೋ ಕ್ರೀಡಾಪಟುಗಳ ಮೇಲೆ ಗೌರವ ಇದೆ, ಆದ್ರೆ ಸಮಾಜಕ್ಕೆ ಅವರ ಕೊಡುಗೆ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ. ವಿನೇಶ್ ಘಟನೆ ಆಧಾರದಲ್ಲೇ ಮಾತನಾಡಿರೋ ಅವರು ಇವರು ತಮಗಾಗಿ ಇದೆಲ್ಲವನ್ನ ಮಾಡ್ತಿದ್ದಾರೆ ಅಷ್ಟೇ ಅಂತ ಹೇಳಿದ್ದಾರೆ. ಒಂದು ದೇಶವನ್ನ ಪ್ರತಿನಿಧಿಸುವಾಗ ತನ್ನ ತೂಕವನ್ನ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೇಕು ಅನ್ನೋ ಪರಿಜ್ಞಾನ ವಿನೇಶ್ಗೆ ಇರ್ಲಿಲ್ವಾ ಅಂತ ಅವರು ಪ್ರಶ್ನೆ ಮಾಡಿದ್ದಾರೆ. ಅಲ್ಲದೆ ಅವಳಿಗೆ ಅಷ್ಟೊಂದು ಸಮಸ್ಯೆ ಆಗ್ತಾ ಇದ್ರೆ ಈವರೆಗೆ ಗೆದ್ದಿರೋ ಪ್ರೈಸ್ ಮನಿಯನ್ನ ವಾಪಸ್ ಕೊಡ್ಲಿ, ಕ್ರೀಡೆ ಹಾಗೂ ರಾಜಕೀಯವನ್ನ ಮಿಕ್ಸ್ ಮಾಡೋದು ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೊಂದೆಡೆ ಇದೇ ವಿಚಾರದ ಸಂಬಂಧ ಮಾತನಾಡಿರೋ ಪತ್ರಕರ್ತ ಹಾಗೂ ಯೂಟ್ಯೂಬರ್ ಸಂದೀಪ್ ಪೋಗತ್ ಇದೆಲ್ಲದರ ಸೂತ್ರಧಾರ ಬಜರಂಗ್ ಪುನಿಯಾ ಅಂತ ಹೇಳಿದ್ದಾರೆ. ಯಾಕಂದ್ರೆ ಕಾಂಗ್ರೆಸ್ ಗೆದ್ರೆ ಉಗ್ರರನ್ನ ರಿಲೀಸ್ ಮಾಡ್ತೀವಿ, ಕಾಶ್ಮೀರದಲ್ಲಿ ಕಲ್ಲೆಸೆಯುವವರಿಗೆ ಬೆಂಬಲ ಕೊಡ್ತೀವಿ ಅನ್ನೋದನ್ನ ಓಪನ್ ಆಗಿ ಹೇಳ್ಕೊಂಡು ಬರ್ತಾ ಇದೆ. ಇಂಥ ಪಕ್ಷಕ್ಕೆ ಸೇರಿರೋ ಪುನಿಯಾ ಕಾಂಗ್ರೆಸ್ ಎಲ್ಲರನ್ನೂ ಜೊತೆಗೆ ಕರ್ಕೊಂಡು ಹೋಗೋ ಏಕೈಕ ಪಕ್ಷ ಅಂತ ಹೇಳ್ತಾರೆ.
ಪುನಿಯಾ ಜಾಟ್ ಸಮುದಾಯ ಆಗಿರೋದ್ರಿಂದ ಎಲ್ಲರೂ ನನ್ನ ಬೆನ್ನಿಗೆ ನಿಲ್ತಾರೆ ಅಂತ ಅಂದ್ಕೊಂಡಿದ್ದಾರೆ. ಆದ್ರೆ ಅರವತ್ತು ಪರ್ಸೆಂಟ್ಗಿಂತಲೂ ಹೆಚ್ಚು ಜಾಟ್ ಸಮುದಾಯದ ಜನ ಇರೋದು ಬಿಜೆಪಿ ಬೆನ್ನಿಗೆ. ಅವರಿಗೆ ರಾಜಕೀಯಕ್ಕೆ ಬರೋ ಆಸೆ ಮುಂಚೆಯಿಂದ ಇತ್ತು. ಅವರ ಸ್ವಾರ್ಥಕ್ಕಾಗಿ ವಿನೇಶ್ರನ್ನು ಸೇರಿಸಿಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಇಷ್ಟೆಲ್ಲಾ ಮಾಡಿ ಹರಿಯಾಣ ಮೇಲೆ ದೊಡ್ಡ ಹೋಪ್ ಇಟ್ಕೊಂಡಿರೋ ಕಾಂಗ್ರೆಸ್ಗೆ ಆಪ್ ಕಡೆಯಿಂದ ಶಾಕ್ ಸಿಗ್ತಾ ಇದೆ. ನಾವು ನಿಮ್ಮ ಜೊತೆ ಮೈತ್ರಿ ಮಾಡ್ಕೊಳ್ಳೋದಿಲ್ಲ ಅಂತ ಆಮ್ ಆದ್ಮಿ ಹೇಳ್ತಾ ಇದೆ. ಅಲ್ಲದೆ ತಮ್ಮದೇ ಪಕ್ಷದ ಅಭ್ಯರ್ಥಿಗಳ ಲಿಸ್ಟ್ ಅನ್ನ ಹೊರಬಿಟ್ಟಿದೆ. ಆದ್ರಿಂದ ವೋಟ್ ಸ್ಪ್ಲಿಟ್ ಆಗೋ ಭಯ ಕಾಂಗ್ರೆಸ್ ಅನ್ನ ಕಾಡ್ತಾ ಇದೆ. ಈಗ ಮೈತ್ರಿ ಇಲ್ಲ ಅಂದ ಕೂಡಲೇ ಮುಂದಕ್ಕೂ ಮೈತ್ರಿ ಇಲ್ಲ ಅಂತೇನಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಈ ಎರಡೂ ಪಕ್ಷಗಳು ಮೈತ್ರಿ ಆಗಿದ್ದೇ ಬಿಜೆಪಿಯನ್ನ ಮಣಿಸೋದಕ್ಕೆ, ಅವರನ್ನ ಸೋಲಿಸೋದಕ್ಕೆ ಏನು ಬೇಕಾದ್ರೂ ಮಾಡ್ತೀವಿ ಅಂತ ಎರಡೂ ಪಕ್ಷಗಳು ಹೇಳ್ಕೊಂಡಿದ್ವು. ಆದ್ರಿಂದ ಎಲೆಕ್ಷನ್ ಆದ್ಮೇಲೆ ಮತ್ತೆ ಮೈತ್ರಿ ಮಾಡ್ಕೊಂಡ್ರು ಅಚ್ಚರಿ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಅಂದಹಾಗೆ ಕಾಂಗ್ರೆಸ್ಗೆ ಹರಿಯಾಣದ ಗೆಲುವು ಬಹಳ ಮುಖ್ಯವಾಗಿದೆ. ಕಳೆದ ಬಾರಿ ನಡೆಸಿದ ರೈತ ಹೋರಾಟ ಫೇಲ್ಯೂರ್ ಆಗೋದಕ್ಕೆ ಪ್ರಮುಖ ಕಾರಣವೇ ಹರಿಯಾಣದಲ್ಲಿ ಬಿಜೆಪಿ ಸರ್ಕಾರ ಇದ್ದಿದ್ದು. ಪಂಜಾಬ್ ಹಾಗೂ ದೆಹಲಿಯಲ್ಲಿ ಆಮ್ ಆದ್ಮಿ ಸರ್ಕಾರ ರೈತರಿಗೆ ಹೋರಾಟ ಮಾಡೋದಕ್ಕೆ ಹಿಂಬಾಗಿಲಿನಿಂದ ಅವಕಾಶ ಮಾಡಿಕೊಟ್ಟರು. ಹರಿಯಾಣದ ಸಿಎಂ ಮನೋಹರ್ ಲಾಲ್ ಖಟ್ಟರ್ ಅದನ್ನ ತಡೆಯೋದ್ರಲ್ಲಿ ಯಶಸ್ವಿಯಾಗಿದ್ರು. ಈ ಬಾರಿ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಮಾಡೋ ಅಂದಾಜು ಇರಿಸಿಕೊಂಡಿರೋ ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳು ಹರಿಯಾಣದಲ್ಲಿ ಸೋತ್ಬಿಟ್ರು ಅಂದ್ರೆ ಅವರಿಗೆ ಮೊದಲ ಹೊಡೆತ ಬಿದ್ದಂತಾಗುತ್ತೆ. ಆದ್ರಿಂದ ಇನ್ನಿಲ್ಲದ ಸರ್ಕಸ್ ಅನ್ನ ಮಾಡ್ತಾ ಇದ್ದಾರೆ. ಒಟ್ನಲ್ಲಿ ಒಬ್ಬ ಕ್ರೀಡಾಪಟು ಅನ್ನೋ ಕಾರಣಕ್ಕೆ ವಿನೇಶ್ ಮೇಲೆ ಯಾರೆಲ್ಲ ಗೌರವ ಪ್ರೀತಿ ಇರಿಸಿದ್ರೋ ಎಲ್ಲರೂ ಈಗ ಬೈಯೋ ಹಾಗೆ ಆಗಿದೆ. ಆದ್ರೆ ಮೋದಿ ಸೈಲೆಂಟ್ ಆಗಿದ್ದುಕೊಂಡೇ ಎಲ್ಲವನ್ನೂ ಸಾಧಿಸಿದ್ದಾರೆ. ವಿನೇಶ್ ತಾನೇ ಬೊಬ್ಬೆ ಹೊಡೆದು ಈಗ ತಾನೇ ಎಕ್ಸ್ಪೋಸ್ ಆಗಿದ್ದಾರೆ. ಮುಂದೇನೋ ಆಗಲಿದೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.